Hey guys, welcome back to my channel Pallavi Rajkumar ಚಾನಲ್ಗೆ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಒಂದು 2-3 ತಿಂಗಳದ ಹಿಂದಿನ ವೀಡಿಯೋಗಳನ್ನ ನಾನು ಇವಾಗ ಎಡಿಟ್ ಮಾಡಿ ಹಾಕ್ತಾಯಿದ್ದೀನಿ. ನನಗೆ ಟೈಮೇ ಸಿಗ್ತಾ ಇರಲಿಲ್ಲ ಎಡಿಟ್ ಮಾಡೋದಕ್ಕೆ. ವಿಡಿಯೋನ ಕೊನೆವರೆಗೂ ನೋಡಿ ಎಂಜಾಯ್ ಮಾಡಿ. Hey guys, welcome back to my channel Pallavi Rajkumar ಚಾನಲ್ಗೆ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಾವು ಇವತ್ತು ಬಂದಿದ್ದೀವಿ Chethak Parkಗೆ. ನಮ್ಮ ಆರ್ಮಿಯವರು, ಆರ್ಮಿಯಿಂದನೇ ಇದು ಅರೇಂಜ್ ಮಾಡಿ, ಅಂದರೆ ಆರ್ಮಿ ಕಡೆಯಿಂದನೇ ಇದು ಪಾರ್ಕ್ ನಡೀತಾ ಇರೋದು. ಪಾರ್ಕೆಲ್ಲ ಅವರೇ ಎಲ್ಲ ಮೇಂಟೆನೆನ್ಸ್ ಮಾಡ್ತಾರೆ. Welcome back. ಎಲ್ಲರೂ ಬಂದಿದ್ದೀವಿ ಇವತ್ತು. ರೆಡಿಯಾಗಿ ಬರೋ ಹೊತ್ತಿಗೆ 12 o'clock ಆಗೋಯ್ತು.
ಚೈತ್ರ ಚೈತ್ರ, ನಿಮ್ಗೆ ಇಷ್ಟೇ ಅಂತ ಗೊತ್ತಿತ್ತಂತೆ ಈಗಲೇ.
ಚೈತ್ರ, ನಮ್ಮ ದಿಯಾನ್ ಗೌಡ, ಇಲ್ಲಿ ನಮ್ಮ ಋಷಾಂಕ್,
ನನಗೆ ಫಸ್ಟೇ ಗೊತ್ತಿತ್ತು ಹಿಂಗೆ ಮೊಬೈಲ್ ವಿಡಿಯೋ ಮಾಡ್ಕೊತಾರೆ, ನಾನು ಆಡಕ್ ಬಿಡಲ್ಲ ಅಂತ.
ಮದನ್. ಹಿರೀರಿತು ಆಯ್ ಮಾಡೋದಿಯಾ?
ಓಹಾ, ಒಂದ್ ನಿಮಿಷ, ರಿತ್ವಿಕ್ ಒಂದ್ ಒಳ್ಳೆ ಒಪಿನಿಯನ್ ಇದೆ ಕೇಳಿ.
ಆಯ್
ರಿತ್ವಿಕ್, ನೀನ್ ಯಾರು ಪಾರ್ಕಲ್ಲಿ ಆಟ ಆಡಕ್ ಬಿಡಲ್ಲ ಹೇಳು?
ದಿಯಾ, ಆಯ್ ಆಯ್ ಋಷಿ, ಆಯ್ ಮಾಡ್ರಿ.
ಅವ್ನು ಹೇಳ್ತಾ ಇದ್ದಾನೆ ಹಿಂಗೆ ವಿಡಿಯೋ ಮಾಡ್ಕೊಂಡು ನಮ್ ಟೈಮ್ ಎಲ್ಲ ವೇಸ್ಟ್ ಮಾಡ್ತಾರೆ ಅಂತ.
ಹಾಯ್ ಋಷಿ, ರಿತ್ವಿಕ್, ಋಷಾಂಕ್, ಋಷಾಂಕ್ ತೋರ್ಸು.
ಬಾ ಅಲ್ಲಿ ಇಟ್ಕೊ ಚೈತ್ರ.
ಹಾಯ್.
ಹಾಯ್ ರುಷಾಂಕ್, ಅಲ್ಲಿ ಹಾಯ್ ಮಾಡು
ಎಲ್ಲರೂ ಇವಾಗ ಬಂದಿದ್ದೀವಿ. ಈಗ ನೋಡಬೇಕು ಏನೇನಿದೆ ನೋಡೋಣ ಬನ್ನಿ, ತುಂಬ ಎಂಜಾಯ್ ಮಾಡೋಣ ಅಂತ.
ಬಾ.
ಇವತ್ತು ಬಿಸಿಲು ಕೂಡ ಬಂದಿದೆ. ಡೈಲಿ ತುಂಬ ಚಳಿ ಇರ್ತಾಯಿತ್ತು.
ಬೋಟ್ ರೈಡಿಂಗ್ ಹೋಯ್ತವ್ರೆ ಆಗ್ಲೇ,
ಇವತ್ತು ಬೋಟ್ ರೈಡಿಂಗ್ ನೋಡೋಣ ಯಾವ್ಯಾವ್ದು ಮಾಡ್ತೀವಿ ಅಂತ ತೋರಿಸ್ತೀನಿ ಬನ್ನಿ.
ಬಾರ.
ಬಿಡ್ಲೇ ಬಿಡ್ಲಿ, ಫಸ್ಟ್ ಇವರು
ಫಸ್ಟ್ ಆಡ್ಕೊಳ್ಳಿ,
ಬೆಲ್ಟ್ ಹಾಕೊಂಬರ್ಬೇಕಾಯ್ತು.
ಬಿಡ್ಬೇಡ, ಇಲ್ಲಿ ಇಲ್ಲಿಗೆ ಬಿಡ್ಕೋಬೇಕಿಲ್ಲಿ.
ಜಂಪ್ ಮಾಡಕ್ ಹೋಯ್ತಾ ಅಂತೆ
ಹೋದಾಗ
ಅಲ್ಲಿ ಜಂಪಿಂಗ್.
ವಾ, ಏನಾದ್ರು ಮಕ್ಳಿಗೆ ಈ ಕಡೆ ತಿರ್ಗ್ಸು. ಆಡ್ಲಿ ಸುಮ್ನೆ, ಮನೆ ಒಳಗೆ ಏನು ಹೊಸಿ ಗಲಾಟೆ ಮಾಡ್ತಾರೆ ಸುಮ್ನೆ. ಏಟಾಗಲ್ಲ, ಏಟಾಗಲ್ಲ. ಬಂಗಿ ಜಂಪಿಂಗ್.
ಯಾ ಜಂಪ್ ಅದ್ ಬೇಡ, ಚೆನ್ನಾಗಿಲ್ವಂತ. ಏನಪ್ಪ ಅದು? ಕೋಕಾ ಡಕ್. ಋಷಿ ಏನದು? ಋಷಿ ಏನದು? ಡಕ್. ದಿಯಾ ಏನದು? ಈ ಕಡೆ ತಿರ್ಗು ಇಲ್ಲಿ ದಿಯಾ.
ಇದು ಉದ್ದುದಕ್ ಮಾಡಿ. ತಡಿ ತಡಿ.
ಋಷಾಂಕ್
ಸ್ಲೋ. ಅಲ್ಲಿಂದ ನೋಡಿ, ಪಿಂಟು ನೋಡಿ, ಪಿಂಟು ನೋಡಿ ಗಾಡಿ.
ಏನಿಲ್ಲ ಈ ಕಡೆ.
ಮಗನೇ, ಈ ಕಡೆ ಬಂದ್ಬಿಡು.
ಕುತ್ಕೋತ್ಯಾ ಅತ್ತೆ ಜೊತೆ?
ಸನ್ಬಿಟ್ಟದತ್ತಾಗಿ.
ನಿದ್ದೆ ಮಾಡ್ತಾವ್ರ ನೋಡು.
ದಿಯಾ ನಿದ್ದೆ ಮಾಡ್ತಾವ್ ಜೋಕಾಲಿಲಿ.
ವಿಡಿಯೋ ಮಾಡು. ಆಡ್ದ ನೋಡು.
ದಿಯಾ ನಿದ್ದೆ ಮಾಡ್ತಾವ್ ನಾಳೆ.
ಅದು ಹಿಡ್ಕೋಬೇಡ, ಹಿಡ್ಕೋಬೇಡ ಬಿಡವ.
ಅಣ್ಣ, ಇಲ್ಲಿ ಬೋಟಿಂಗಿಂದ ಮುಂದೆ ಲೆಫ್ಟ್ ಸೈಡ್ ಅಲ್ಲಿ ಡಕ್ ಫಾರ್ಮ್ ರೀ ನನ್ನ.
ನೋಡು ನೋಡು ಈಗ ಅವನು ಅವನು ಇಲ್ಲಿ ನೋಡು.
50 ಆಯ್ತಿದೆಯಾ?
ರಿಚಿ ನಮ್ ದಿಯಾ ನಿಂಗೆ ಕಣಗೆ.
ಏಯ್, ನೀವೆಲ್ಲ ಮ್ಯಾಚಿಂಗು ಕಂಡಿರ್ಲ ನೀವು ನಾಲ್ಕು ಜನ. ನೀವೆಲ್ಲ ಮ್ಯಾಚಿಂಗು ಕಂಡಿರ್ಲ ನೀವು ನಾಲ್ಕು ಜನ.
ಹೊಟ್ಟೆ ಹಸಿತೈತ ಅದ್ಯಾ?
ದಿಯಾ ಇಲ್ಲಿ ಬಿಟ್ಟು ರಿತು ಸ್ಮೈಲ್ ಮಾಡು.
ಅಯ್ಯೋ,
ಸ್ಮೈಲ್ ರಿತು, ಅಷ್ಟರಲ್ಲಿ ಬೇಗ ಅವರೆಲ್ಲ.
ಅವ್ನ್ ಚೆನ್ನಾಗೆ ಸ್ಮೈಲ್ ಮಾಡ್ತಾವ. ಅಯ್ಯೋ,
ಸ್ಮೈಲ್.
ಬನ್ನಿ, ಇಲ್ಲೇ ಬನ್ನಿ, ನಾನು ಅಲ್ಲೇ ಕೂತಿರ್ಲಿ.
ಮಧ್ಯಕ್ಕೆ ಹೋಗಂಗಿಲ್ಲ, ಅವೆಲ್ಲ ಹೋಗ ಮಾಡು. ಹೋಗಕ್ಕೆ
ಆಮೇಲೆ ಆಡಿರಂತ ಒಂದೊಂದ್ರಲ್ಲಿ ಒಂದು ಆಮೇಲೆ ಯಾರೋ ಮತ್ತೆ ಮಾಡ್ಕೊಳ್ಳಿ ಅಂತ ನಾನು ಹೋಗ್ಬಿಡ್ತೀನಿ. ನಾಲ್ಕು ಜನ ಹಿಂಗ ಮುಂದಕ್ಕ ಹಿಂದಕ್ಕ ಹಿಂದಕ್ಕೆ ಹಿಂದಕ್ಕೆ ನೀನೇನು ಹಿಂಗ ಅಲ್ಲಿಂದ ತುಣಿಯಾಕ ಸುಮ್ಮನಿರಪ್ಪ ನೀನು. ಅದಕ್ಕೆ
ಯಾಕಡೆ ಹೋಯ್ತ?
ತಿರುಗಿ ತಿರುಗಿ ಹೋಯ್ತಾ ಇದೀರೋ? ಹೊಡಿ ಹೊಡಿ ಹೊಡಿ, ಹಂಗೆ ಹೊಡಿ, ಹಂಗೆ ಹೊಡಿ.
ಮುಂದೆ ಮಾಡು.
ಅದೇ ಚಪ್ಪಲಿ ಬಿಸಾಕ್ ಚಪ್ಪಲಿ.
ಹಾಕ್ಬಿಟ್ಟು
ಸುಮ್ಮನೆ
ನೋಡ್ಸೈತ್ರ
ಗಾಡಿ, ಕಾಂಪರ ಗಾಡಿ.
ರಿತು ಇಲ್ಲಿ ಹಾಯ್
ಹಾಯ್ ಮಾಡು ಮಗ್ನೆ. ರಿತಿಮಾ, ನಾವ್ ಸಮೋಸ ತಿನ್ನಕ್ ಹೋಗೋಣ, ಹಾಯ್ ಮಾಡು.
ಇಲ್ಲ ನೋಡಿ ನೀನ್ ಚೈತ್ರ
ಸಮೋಸ
ನೀವು ಇದ್ದಂಗೆ ಕಾರಿಂದಲೂ ಓಡ್ ಬಂದ್ಬಿಡ್ತೀವಿ.
ಹೆಂಗಾರ ಮನಸ್ಸು ನೀನು.
ಬಿರಿಯಾನಿ
ಋಷಿ ಋಷಿ
ನಮ್ದೊಂದು ಜೀವನ, ಬಂದಾಗೆಲ್ಲ ಜಗಳ ಆಡೋದು ಅಷ್ಟೇ.
ಫೋಟೋ ಆಮೇಲೆ ಬೇಕಾದ್ರೆ ನಾನೇ ತಕೊಂಡ್.
ಪಿಂಟು ಇಲ್ಲ ನೋಡು, ಮಗ ಬಿಗಿಯಾಗಿರ್ತು.
ಸತ್ಯವಾದ ಮಾತುಗಳು.
ಅಯ್ಯೋ ಯಾಕ್ರಿ?
होना चाहिए, कोई तार तो नहीं हुआ। ಒಳಗೆ ಹೋಗ್ಬೋದು ಅಲ್ಲಿ.
ಋಷಿ ದಿಯಾ
ಹಾಯ್ ದಿಯಾ, ಹಾಯ್
ಹಾಯ್.
ಋಷಿ.
ಗಾಡಿ ಅಂತೆ.
ಇಲ್ಲ ನೋಡು.
ರಿತ್ವಿಕ್, ರಿತ್ವಿಕ್ ಇಲ್ಲಿ ಮಮ್ಮಿ.
ಮಮ್ಮಿ ಈ ಕಡೆ ನೋಡು.
ರಿತ್ವಿಕ್ ಈ ಕಡೆ ನೋಡು.
ಈ ಕಡೆ ನೋಡು. ಎಲ್ಲ ರಿಸಿಕ್ ಜಾಲಿಯಾ? ಸೂಪರಾ?
ಇನ್ನೊಂದ್ಸರಿ ಆಟ ಆಡ್ಬೇಕು.
ಇನ್ನೊಂದ್ಸತಿಯಾ?
ಹಾ.
ಇನ್ನೊಂದ್ಸತಿ ಹೋಗೋಣ.
ಹಾ.
ಇನ್ನೊಂದ್ಸತಿ.
ಅಲ್ಲಿ ಬರ್ತಾ ಇದಾರೆ ನೋಡಿ.
ಹಾ ದಿಯಾನ್ಯು.
ದಿಯಾ, ಹಾಯ್ ದಿಯಾ.
ಬೂ ಆಲು ಕೂಚ ಮೋಲಿ.
ಯಾ ಸೂಪರಾ? ಹಾಯ್ ದಿಯಾ, ಸೂಪರಾ? ಜಾಲಿ ಜಾಲಿ. ಹಾ.
ಕೂತ್ಕೋತೀಯಾ?
ಜಿಪ್ ಲೈನ್. ಇನ್ನೇನು ಮನಿಕೊಂಬಿಟ್ಟವನ ಹೆಂಗವನ ರೀ?
ರುಸಾಂಕಿ.
ಋಷಾಂಕ್.
ರುಸಾಂಕು ಡ್ಯಾಡಿ.
ಇಲ್ಲಿ.
ರುಸಾಂಕು ಕೂಚು.
ತಡಿ ತಡಿ, ವಿಡಿಯೋ ಮಾಡ್ತೀನಿ ತಡಿ. ವಾವ್ ಋಷಾಂಕ್, ಎಲ್ಲಿದ್ದೀರಿ? ವಾವ್ ವಾವ್, ಸೂಪರಾ?
ಏನ್ ಇನ್ನೊಂದ್ಸತಿ ಕಳ್ಸದ?
ಸಾಕು ಬಿಡು, ಅವ್ರ ಅಪ್ಪ ಅಮ್ಮ ಭಯ ಪಡ್ಕೊತಾರೆ.
ಏ ಕಣ್ಬಿಡ.
ಋಷಾಂಕ್, ಇನ್ನೊಂದ್ಸಲ ಹೋಯ್ತೀಯಾ? ಆರೆಂಜ್.
ಪರವಾಗಿಲ್ಲ, ಇಷ್ಟೊಂದು ಬಿಟ್ಟೈತೆ, ಕಿತ್ಕೊಳಕ್ಕಾಗಲ್ವಾ? ಇಲ್ಲ ಏನಾದ್ರು ಸ್ಟಿಕ್ ಮಾಡಿರೋದು ಅದು ಒರಿಜಿನಲ್ ಅಣ್ಣ, ನಿಜವಲ್ಲವಾ?
ಆರೆಂಜ್ ಎಲ್ಲೋಯ್ತಾ ಇದ್ದಿದೀಯಾ ಋಷಿ? ಯಾರಿದು? ನೋಡಿ.
ಖುಷಿ. ಈಗ
ಇರ್ಲಿಲ್ಲ, ಅನ್ನ ಸಾರಿತ್ತು, ಚಟ್ನಿನೂ ಇತ್ತು. ಅಲ್ಲಿ ಬಾತುಕೋಳಿ ಅಲ್ಲ, ಹುಷಾರಿರ್ಲಿಲ್ಲ.
ಇಲ್ಲ.
ತಿನ್ಸು, ನಾನು ಕುಣಿಸ್ಕೊತೀನಿ.
ಅಲ್ಲಿ ವಿಡಿಯೋ ಮಾಡಿ ಅವ್ರು ಬರ್ತಾವ್ರೆ.
ಬಾಯ್ ದಿಯಾ.
ನಿಧಾನಕ್ಕೆ.
ಡ್ಯಾಡಿ, ನಾನು ತಿಸ್ತಿದ್ದೆ ತಾನೆ? ಹಾ ಡ್ಯಾಡಿ,
ಹ್ಮ್.
ನಾನು ತಿಸ್ತಿದ್ದೆ ತಾನೆ?
ಅಯ್ಯೋ, ನಾವು ಕುತ್ಕೊಂಡಾಗ್ಲೇ ಪೆಟ್ರೋಲ್ ಖಾಲಿ ಆಗ್ಬೇಕದು ಯಾರು?
ಹಿಂದಕ್ಕೆ ಹಿಡ್ಕೊ ಮಗು. ಹಾಯ್ ಬಿಟ್ಟು.
ಓಕೆ.
ಮಮ್ಮಿ, ಡ್ಯಾಡಿ,
ಇಲ್ಲಿ ದಿಯಾ, ಹಾಯ್.
ಅಮ್ಮ ಬರ್ತೈತೆ, ಅಲ್ಲಿ ಬರ್ತೈತೆ, ಅಲ್ಲಿ ಬರ್ತೈತೆ ಡ್ಯಾಡಿ.
ನಾನು ಹಿಡ್ಕೊ ಹಿಡ್ಕೊ. ನೀನು ಒಂದು ನಿಮಿಷ ವಿಡಿಯೋ ಮಾಡ್ತಾ ಇದ್ದೀನಿ. ಬಿಟ್ಟು ಆ ಕಡೆ ಇಟ್ಟು, ಆ ಕಡೆ ಹೋಗು. Stop, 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 stop.
ಹೇಳ್ತಾನೆ ಆಮೇಲೆ ಬಾ ಅಂತ.
ಡೈನೋಸರಸ್ 3 4 ಇಲ್ಲಿದೆ ನೋಡಿ. ಇದೇ ನಮ್ಮ ಮನೆ ಡೈನೋಸರಸ್ 4 ಅನ್ನತ್ತೆ. ಹಾ ನಡೀರಲ್ಲ.
ಸ್ಟಾಪ್. ಇದು ಹೋಗು.
ಎತ್ತಕನ ಎತ್ತಕನ ಇದಕ್ಕೆ.
ಅಲ್ಲ ನಿಂತ್ಕೊಂಡು ನೋಡಿ ಸುಮ್ಮನೆ ವೆದರ್ಗಳನ್ನ.
ನಾನು ಬಡ ಮಾತು ಮಾಡದರಿ.
ವೆದರ್ ನೋಡ್ರಮ್ಮ, ಆ ಕಡೆ ಈ ಕಡೆ ಸುಮ್ಮನೆ ಯಾಕಡೆ ಕೊಯ್ತಾ ಇದ್ದೀನಿ ಅಂತ ಗೊತ್ತಿಲ್ಲ ನಮ್ಮ.
ಆಯ್ತಾ?
ಇಲ್ಲಿ ಮಂಗ, ಅಲ್ಲಿ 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 ನೋಡಲ್ಲಿ ಅಲ್ಲಿ. ಅತ್ತೆ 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 ಅಣ್ಣ ದಿಯಾ ಗೊತ್ತಾ?
ಹ್ಮ್.
ಅಲ್ಲೇ ಹಿಡ್ಕೋರಿ ಫೋನ್.
ಭಯ್ಯ.
ಚಾರ್ ಪ್ಲೇಟ್ ಅಂದ್ರೆ ಅವ್ರಿಗೇನು?
चार प्लेट में कितने आते हैं?
ಚಾರ್ ಪ್ಲೇಟ್.
पानीपुरी 4 प्लेट पैक करानी।
ನಥಿಂಗ್.
हाँ।
ಇಲ್ಲೇ ಕೊಡಕ್ಕೆ ಹೇಳಿದ್ದು.
अच्छा, okay okay, price
You give two plate.
more.
ಹಾಂ, ಮೋರ್.
ओके, ठीक है भाई, 12 और काट ले। हाँ, 6, 12, हाँ, 12 निकाल ले, पहले 12 निकाल। वो दूसरे देने यार, वे दे दे।
वो दे दे, हाँ, वो दे दे, पहले ये खिलाएं तो वो दे दे।
This is best, this is best.
Parcel हो गया।
This is best. ये 12 निकाल ले भाई, खुले खुले निकाल दे।
ಪಾನಿಪುರಿ ತಿನ್ನೋದು.
कहेगा तो मैं लेता आऊंगा।
ಅದಕ್ಕೆ ನಾವು ಪಾರ್ಸಲ್
ಅವ್ರು ಹೇಳಿದ್ರ ಪಾರ್ಸಲ್ ಪಿಂಕಕ್ಕ?
ಹೇಳಿದೆ.
ಅದಕ್ಕೆ ಬಾವನ್ ಕರ್ಕೊಂಬಂದು ಬಿಡೋಲ್ಲ.
लाइए, मैं बना।
आइसक्रीम डाल दे उनकी।
ಅವನ್ ತಿಂತಾ ಇಲ್ಲ.
ತಿನ್ನಕ್ಕೂ ಆಗಲ್ಲ ಅವನ ಕೈಲಿ.
मोटरसाइकिल और ज्यादा रोड पर लाया।
ಅದು ತಿನ್ನಕ್ಕಾಗಲ್ಲ, ಗಟ್ಟಿ ಐತೆ.
ना गाड़ी रोड पर लाके आया अगला तो।
डाल के खिलाते थे।
12 में तो बच रहे हैं नहीं बस।
ಒಂಥರ ಎಕ್ಸ್ಪೀರಿಯನ್ಸ್ ಚೆನ್ನಾಗಿದೆ.
ಬೇಡ.
ಓ, ಇವಾಗ ಮನೆಗೆ ಬಂದ್ವಿ. ಇವಾಗ ಸ್ವಲ್ಪ ಸ್ನ್ಯಾಕ್ಸ್ ಪಾರ್ಸಲ್ ತಂದಿದ್ದೀವಿ, ತಿಂತಾ ಇದೀವಿ ನೋಡಿ. ಇಷ್ಟೊತ್ತಾಯಿತು, 7 o'clock, 7 o'clock ಆಗಿದೆ.
and lollipop.
ಲಾಲಿಪಾಪ್ ತಿಂತಾವ ಮಕ್ಕಳೆಲ್ಲ.
ಲಾಲಿಪಾಪ್.
ಈಗ ನಾವು ಕಚೋರಿ ಮತ್ತು ಸಮೋಸ ತಂದಿದ್ದೀವಿ. ಇದೆಲ್ಲ ಇವಾಗ ಟೀ ಜೊತೆಗೆ ತಿಂತಾ ಇದೀವಿ. ಜೊತೆಗೆ ಇಲ್ಲಿ ನೋಡಿ.
ಫುಲ್ ಸುಸ್ತಾಗಿದೆ.
ನನಗೂ ಸುಸ್ತಾಗೈತೆ, ಕೈ ನೋಯ್ತೈತೆ.
ಕಾಲು ನೋವ್ತಾ ಇದೆ, ಮಕ್ಳಿಗೆ ಮಾತ್ರ ಸುಸ್ತಾಗಿಲ್ಲ.
ನನ್ ಕೈ ನೋಯ್ತೈತೆ.
ನೋಡಿ, ಬ್ರೆಡ್ ಜೊತೆಗೆ ಸ್ನ್ಯಾಕ್ಸ್, ನಮ್ಕೀನ್.
ಕೈ ನೋಯ್ತದ ಕುತ್ಕೋ. ಇದು ಕಚೋಡಿನಾ?
ರಿತ್ವಿಕ್, ಸಾಸು ಮತ್ತೆ ಒಂದ್ ಇನ್ನೊಂದೆರಡು ವಡೆ
ಪಂಜಾಬ್ ಸ್ಪೆಷಲ್
ಹ್ಞೂ.
ಅಣ್ಣಂಗೆ.
ಸಮೋಸ ಕಚೋರಿ. ಅವ್ರು ತಿನ್ನಲ್ಲ ಬಿಡು.
ಅಲ್ಲಿ ತಿಂದಿ.
ಇವಾಗ ಟೀ ಜೊತೆಗೆ ಸಮೋಸ ಕಚೋರಿ ತಿನ್ಕೊಂಡು ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ಎಕ್ಸೈಟಿಂಗ್ ವ್ಲಾಗ್ ಜೊತೆ ಬರ್ತೀನಿ. ಅಲ್ಲಿವರೆಗೂ ಟಾಟಾ,
ಕಾಯ್ತಾ ಇರಿ.
ಬಾಯ್.
ಬಾಯ್ ಬಾಯ್. ಹಾಗೆ ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಟಾಟಾ ಮಾಡು.
ಹಾಗೆ ನಾನು ಮಾಡೋ ವಿಡಿಯೋ ನೋಟಿಫಿಕೇಶನ್ ಬರುತ್ತೆ. Thank you for watching. Love you all. Bye bye.